Hi, hello, ನಮಸ್ತೆ, welcome back to Belagavi couples YouTube channel. ಈ welcome ಮಾಡಬಾರ್ದಂದ್ರೂ ಅದು ಫಸ್ಟ್ ಸ್ಟಾರ್ಟಿಂಗ್ ಬಾಯಿಗೆ ಬಂದ ಬಿಡ್ತೈತೆ. ಅದು ಯೂಟ್ಯೂಬ್ ಚಾನಲ್ ಅಂದ್ರೆ ಸಾಕು, ಬಾಯಿಗೆ welcome ಮಾಡಲಿಲ್ಲ ಅಂದ್ರೆ ಸಮಾಧಾನನೇ ಆಗೋದಿಲ್ಲ.
रुको जरा, सबर करो।
ಓಕೆ, ಭಾಳ ದಿವ್ಸದ ಮ್ಯಾಗ ಮತ್ತೆ ವ್ಲಾಗ್ ಮಾಡತ್ತೀವಿ. ಅದು ಡಿಮಾನಿಟೈಸ್ ಆಗ್ತೈತಿ ಒಂದೊಂದು ಸಾರಿ. ಛೇ ಶೆಟ್, ಕರೆಂಟ್ ಹೋದು ನೋಡು ಅವನು
Emotional damage.
ಕರೆ ಅಂತೈತೆ ಅದು. ಛೇ, ಕರೆಂಟ್ ಬಂದ ಮೇಲೆ ಸಿಗ್ತೇನೆ ಮತ್ತೆ ಅದು ಏನು ವಿಷಯ ಅಂತ ಹೇಳ್ತೀನಿ.
A few moments later.
ಅವನವ್ನು ಕಾಯ್ದು ಕಾಯ್ದು ಸಾಕಾತು, ಕರೆಂಟ ಬರಲಿಲ್ಲ ಕಡಿಕ. ಟೈಮ್ ಬೇರೆ ಆಗಾಕೈತದ, ಡ್ಯೂಟಿ ಟೈಮ್. ಹಾಗಾಗಿ ಹಂಗೆ ವಿಡಿಯೋ ಹೊರಗೆ ಬಂದು ಸ್ಟಾರ್ಟ್ ಮಾಡತ್ತೀನಿ. ಅಡುಗೆ ಮನ್ಯಾಗ ಕರೆಂಟ್ ಇಲ್ಲ. ಈಗ ನಾನು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬಾದಾಮಿ ತಿನ್ನತ್ತೀನಿ. ನಿನ್ನೆ ರಾತ್ರಿ ನೆನೆಸಿಟ್ಟೀನಿ, ಈಗ ತಿನ್ನತ್ತೀನಿ. ಒಳ್ಳೆ ನೆನಪಾಗಿದಾವು, ಇಲ್ಲಾಂದ್ರೆ ನೆನಪಾಗೋದಿಲ್ಲ. ಎಲ್ಲಿ ನೆನೆಸಿಟ್ಟೀನಿ ಅನ್ನೋದು ಗೊತ್ತಾಗಂಗಿಲ್ಲ. ಬಾದಾಮಿ ತಿಂದ್ರೆ ನೆನಪಿನ ಶಕ್ತಿ ಬರ್ತೈತೆ ಅಂತ ಅದಕ್ಕೆ ನೆನೆಸಿಟ್ಟು ತಿನ್ಬೇಕಂದ್ರೆ ರಾತ್ರಿ ನೆನೆಸಿಟ್ಟಿದ್ದು ನೆನಪಾಗಂಗಿಲ್ಲ. ಮೊನ್ನೆ ಒಂದು ಕಡ್ಲಿಕಾಳು ನೆನಕಿಟ್ಟೀನಿ, ಅದು ಹಂಗೆ ನೆನಪಾಗಿಲ್ಲ. ಮೂರು ದಿನ ಬಿಟ್ಟು ನೆನಪಾಗೈತಿ, ಫುಲ್ ಮೊಳೆ ಕೊಳೆತ್ಬಿಟ್ಟಾವು ಅವು ಕಡ್ಲಿಕಾಳು. ಏನು ಮಾಡ್ತಾರೆ, ಇವು ಒಳ್ಳೆ ನೆನಪಾಗಿದಾವೆ ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದು, ಅದಕ್ಕೆ ತಿನ್ನತ್ತೇನೆ. ಓಕೆ, ಇವತ್ತಿನ ವಿಡಿಯೋ ಬಂದುಬಿಟ್ಟು ತಮ್ಮಲೈನ್ ನೋಡಿರ್ತೀರಿ ಯಾವುದ್ರ ಬಗ್ಗೆ ಅಂದ್ರೆ, ಈಗ ಶ್ರಾವಣ ತಿಂಗಳ ಸ್ಟಾರ್ಟ್ ಆಗೈತಿ. ಆಮೇಲೆ ತಿಂತೀನಿ, ಬೈಬೇಡ್ರಿ. ಈಗ ಶ್ರಾವಣ ತಿಂಗಳ ಸ್ಟಾರ್ಟ್ ಆಗೈತಿ. ನೀವು ಶ್ರಾವಣ ಪಾಲಿಸ್ತೀರಿ, ಆದ್ರೆ ವರಲಕ್ಷ್ಮಿ ಪೂಜೆ ಯಾಕೆ ಮಾಡಂಗಿಲ್ಲ ಅನ್ನೋದು ಒಂದು ಕ್ವಶನ್ ಬಂದಿತ್ತು, ಇನ್ಬಾಕ್ಸ್ ಒಳಗೆ ಬಂದಿತ್ತು. ಇವತ್ತು ಆ ಕ್ವಶನ್ಗೆ ಆನ್ಸರ್ ಮಾಡತ್ತೀನಿ. ಇದು ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ ತಾಳ್ರಿ ನಿಮಗೆ. ಡಿಸ್ಟರ್ಬ್ ಮಾಡ್ತಾವೆ ನಾವು, ಮತ್ತೆ ಕಾಯಿ ಹಿಡ್ಕೊಂಡ್ರೆ ತಿನ್ನಂಗೆ ಅನಿಸ್ತೈತಿ.
Wait a minute. Who are you?
ಅವು ಭಾಳ ಡಿಸ್ಟರ್ಬ್ ಮಾಡತ್ತಿದ್ದು ತಿನ್ನಾಕ. ನಿಮಗೂ ಡಿಸ್ಟರ್ಬ್ ಮಾಡ್ತಾವೆ, ನನಗೂ ಡಿಸ್ಟರ್ಬ್ ಮಾಡ್ತಾವೆ. ಅದಕ್ಕಾಗಿ ತಿಂದು ಮುಗಿಸ್ ಮೇಲೆ ನೀರು ಕುಡ್ದು ಬಂದ್ಬಿಟ್ನೆ. ಇಲ್ಲಿ ಮಾಡತ್ತಾಳ ಅಂದ್ರೆ ಇಲ್ಲಿ ರೈಸ್ ಇಟ್ಟಾಳು, ಇಲ್ಲಿ ಸಾಂಬಾರು ಇಟ್ಟಾಳ, ಇಲ್ಲಿ ರೈಸ್ ಹಂಗೆ ಎಲ್ಲ ಐತಿ. ಇವತ್ತಿನ ನಾಷ್ಟಾನೂ ಅದ, ಮಧ್ಯಾಹ್ನ ಊಟನೂ ಅದ. ಮೇಡಮ್ ಎಲ್ಲಿ ಹೋದ್ರಿ?
ಮೇಡಮ್ ರೆಡಿ ಆಗ್ತಾರ, ಇನ್ನೇನು ಡ್ಯೂಟಿಗೆ ಹೋಗೋ ಟೈಮ್ ಸಮಯ ಆಗೈತಿ. ಹಾಗಾಗಿ ಇವತ್ತಿನ ವಿಶೇಷತೆ ಅಂದ್ರೆ ಇವತ್ತಿನ ತಮ್ನೇಲ್ ನೋಡಿರ್ತೀರಿ, ಅದ್ರ ಬಗ್ಗೆ ಮಾತಾಡೋಣ ಬರ್ರಿ ಒಂದು ಎರಡು ನಿಮಿಷ ಆರಾಮ್ ಕುಂತು ಮಾತಾಡೋಣ. ಏನಪ್ಪ ಅಂದ್ರೆ ಅದ ಹೇಳಿದ್ನಲ್ಲ ಆಗಲೇ, ಶ್ರಾವಣ ಪಾಲಿಸ್ತೀರಿ ಆದ್ರೆ ವರಲಕ್ಷ್ಮಿ ಪೂಜೆ ಯಾಕೆ ಮಾಡಂಗಿಲ್ಲ ಅಂತೇಳಿ ಕೇಳಿದ್ರು ಒಬ್ರು ಯಾರೋ. ಅವರಿಗೆ ಈ ಉತ್ತರ ಕೊಡತ್ತೀನಿ. ಏನಪ್ಪ ಅಂದ್ರೆ, ಯಾಕಪ್ಪ ಅಂದ್ರೆ
पचास बार बोल रहे हैं, पढ़ने लिखने वाले छात्रों को राजनीति से दूर रहना चाहिए, हैं? अबे पढ़ाई लिखाई में ध्यान लगाओ, आई ए एस बनो और देश को संभालो।
ಇದು ವರಲಕ್ಷ್ಮಿ ಪೂಜೆ ಮಾಡೋದು ಎಲ್ಲರಿಗೂ ಒಲೆಯಂಗಿಲ್ಲ, ಎಲ್ಲರೂ ಮಾಡಬಾರ್ದು, ಮತ್ತು ಎಲ್ಲರ ಮನ್ಯಾಗೂ ಮಾಡಬಾರ್ದು. ಅದು ಮೊದಲಿನಿಂದ ಹಿಂದ್ಕಿನ ಕಾಲದಿಂದ ಮಾಡ್ಕೊಂಡು ಬಂದಿದ್ರಂದ್ರೆ ಅವ್ರ ಮನ್ಯಾಗ ಮಾಡಬೇಕು. ಕೆಲವೊಬ್ರಿಗೆ ಅದು ಒಲೆಯಂಗಿಲ್ಲ. ಈಗ ಹೆಂಗೆ ಮನೆಯೊಳಗೆ ಗಣಪತಿ ಗಣಪತಿ ಕೂರಿಸ್ಬೇಕಂದ್ರೆ ನಡಿ ಇರ್ಬೇಕು, ನಡಿ ಅಂದ್ರೆ ಪದ್ಧತಿ ಇರ್ಬೇಕು, ಹಿಂದಿನಿಂದ ಬಂದಿರ್ಬೇಕು ಅದು ಪದ್ಧತಿ. ಆ ಥರ ಪದ್ಧತಿ ಇತ್ತಂದ್ರೆ ಮಾತ್ರ ಮಾಡ್ಬೇಕದು, ಇಲ್ಲಾಂದ್ರೆ ಮಾಡಕ್ಕೆ ಹೋಗ್ಬಾರ್ದು. ನಮ್ಮ ಮನ್ಯಾಗ ಆ ಪದ್ಧತಿ ಇಲ್ಲ ಮೊದಲಿಂದ. ನಾವು ಹೋದ ವರ್ಷ ಒಂದು ಎರಡು ವಾರ ಮಾಡಿದ್ವಿ, ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀವಿ ಅದನ್ನು ಪದ್ಧತಿ. ಹೋದ ವರ್ಷ ಸ್ಟಾರ್ಟಿಂಗ ಫಸ್ಟ್ನೇ ವಾರ ಎರಡನೇ ವಾರ ಮಾಡಿದ್ವಿ. ಆ ಮಾಡಿದ್ದರಿಂದ ಒಂದು ದೊಡ್ಡ ಪ್ರಾಬ್ಲಮ್ ಆಯ್ತು ನಮಗೆ, ದೊಡ್ಡ ಹಾನಿನೇ ಆಯ್ತು ಅದು. ಅದರ ಸಲುವಾಗಿ ನಾವು ಅವಾಗಿನಿಂದ ಮಾಡೋದು ಬಿಟ್ಬಿಟ್ಟಿವಿ. ನಿಜ, ಅದು ಯಾವುದೇ ಪದ್ಧತಿ ಆಗಲಿ ಇರಲಾರ್ದೆ ಪದ್ಧತಿ ಮಾಡೋಕೆ ಹೋಗ್ಬಾರ್ದು, ಅದರಿಂದ ದೊಡ್ಡ ಪ್ರಾಬ್ಲಮ್ ಆಗ್ತಾವೆ, ಏನಾರ ಒಂದು ಲಾಸ್ ಆಗ್ತಾವೆ, ಏನಾರ ಒಂದು ಪ್ರಾಬ್ಲಮ್ ಆಗ್ತಾವೆ. ಅದಕ್ಕೆ ನಮಗೂ ಅದೇ ರೀತಿ ಒಂದು ಪ್ರಾಬ್ಲಮ್ ಆಯ್ತು, ಅದ್ರ ಸಲುವಾಗಿ ಅದನ್ನು ಬಿಟ್ಟೇ ಬಿಟ್ವಿ. ಈ ಗಣಪತಿ ಪದ್ಧತಿ ಹೆಂಗೆ ಬರ್ತೈತಂದ್ರೆ, ಗಣಪತಿ ಕೂರಿಸ್ಬೇಕಪ್ಪ ಅಂದ್ರೆ ಹಿಂದಕಿನಿಂದ ಬಂದಿರಬೇಕು. ಅವ್ರ ಮನ್ಯಾಗ ಪದ್ಧತಿ ಹಿಂದಿನಿಂದ ಹೆಂಗೆ ಬಂದಿರ್ತೈತೋ ಅದು ಗೊತ್ತಿಲ್ಲ. ಹಿಂದಿನಿಂದ ಕೂರ್ಸ್ಕೊತ ಬಂದಿದ್ರೆ ಕೂರಿಸ್ತಾರೆ. ಆದರೆ ಈಗ ಹೊಸ್ದಾಗಿ ಪದ್ಧತಿ ಬರಬೇಕಪ್ಪ ಅಂದ್ರೆ ಏನು ಮಾಡಬೇಕು, ಅವ್ರ ಮನ್ಯಾಗ ಏನಾರ ಅದೇ ಗಣಪತಿ ಕೂರಿಸೋ ದಿನಾನ ಏನು ಮಾಡಬೇಕು, ಮನೆಯೊಳಗೆ ಏನಾರ ಒಂದು ಪ್ರಾಣಿ ಇರ್ತಾವಲ್ಲ, ಪ್ರಾಣಿ ಆಗಲಿ ಮನುಷ್ಯರಾಗಲಿ, ಯಾವುದೋ ಒಂದು ಬೆಕ್ಕೋ ನಾಯಿನೋ ಆಡೋ ಎತ್ತುಗಳು, ಏನು ಎತ್ತುಗಳಲ್ಲ ಆಕಳು ಆಕಳುಗಳು ಏನೋ ಒಂದು ಅವತ್ತು ಇದು ಆಗಬೇಕು, ಏನೋ ಡೆಲಿವರಿ ಆಗಬೇಕು, ಹಡಿಬೇಕು ಅವತ್ತು ಗಣಪತಿ ಕೂರಿಸೋ ದಿನ. ಅವತ್ತು ಅದೇನಾರ ಆಯ್ತಂದ್ರೆ ನಡಿ ಬರ್ತೈತಿ, ಪದ್ಧತಿ ಬರ್ತೈತೆ ಅವ್ರ ಮನ್ಯಾಗ. ಹಂಗೆ ನಮ್ಮ ಮನ್ಯಾಗೂ ಹಿಂದ್ಕಿನ ಕಾಲದಿಂದ, ಹಿಂದ್ಕಿನ ಕಾಲ ಅಂದ್ರೆ ಅದು ನೆನಪೈತಿ, ನಾವು ಸಣ್ಣವರಿದ್ದಾಗ ನಮ್ಮ ಮನೆ ಒಳಗೆ ಒಂದು ಆಡಿತ್ತು. ಅಂದ್ರೆ ಒಬ್ಬೊಬ್ರಿಗೆ ತಿಳಿತೈತಿ, ಮೇಕೆ ಅಂತಾರಲ್ಲ, ನಮ್ಮ ಉತ್ತರ ಕರ್ನಾಟಕದವ್ರಿಗಂತೂ ಆಡಂದ್ರೆ ಗೊತ್ತಾಗ್ತೈತಿ. ಆಡಿತ್ತು ಅದು. ನಾವು ಸಣ್ಣವರಿದ್ದಾಗ ಅವಾಗ ಗಣಪತಿ ಕೂರಿಸೋ ದಿನಾನೇ ಆಡು ಈದಿತ್ತು ರಾತ್ರಿ. ಈದಿತ್ತಂದ್ರೆ ಹಡ್ದಿತ್ತು, ಹಡ್ದಿತ್ತಂದ್ರೆ ಡೆಲಿವರಿ ಆಗಿತ್ತು, <laughs> ಎಲ್ಲ ಒಂದೇ.
ಅವತ್ತಾಗಿತ್ತು. ಅವತ್ತು ಮರುದಿನನೇ ಗಣಪತಿ ಕೂರಿಸೋದು. ರಾತ್ರಿ ಹನ್ನೆರಡು ಗಂಟೆಯಿಂದ ಒಳಗೆ ಹನ್ನೆರಡು ಗಂಟೆ ಮೇಲೆ ಅದು ಆಗಬೇಕು. ಏನೇ ಆದರೂ ಹನ್ನೆರಡು ಗಂಟೆ ಮೇಲೆ ಆಯ್ತಂದ್ರೆ ಅವತ್ತು ಪದ್ಧತಿ ಪದ್ಧತಿ ಬರ್ತೈತಿ. ಅವತ್ತನ ಗಣಪತಿ ತಂದು ಕುಂದರ್ಸಿ ಅವಾಗ ಸ್ಟಾರ್ಟ್ ಮಾಡಿದವ್ರು ಇಲ್ಲಿವರೆಗೂ ಬಿಟ್ಟಿಲ್ಲ. ಗಣಪತಿ ವರ್ಷ ವರ್ಷ ಕೂಡಿಸ್ಕೊತಾನೆ ಬಂದು ಬಂದೀವಿ. ಮತ್ತು ಈ ಮೂರು ವರ್ಷದ ಹಿಂದೆ ಅಲ್ಲಿ ನಮ್ಮೂರಾಗ ಒಂದೇ ಕಡೆ ಕೂಡಿಸ್ತಿದ್ವಿ. ಈಗ ಮೂರು ವರ್ಷ ಮದುವೆ ಆದಮೇಲೆ ಅಲ್ಲಿಯೂ ಕೂಡ್ಸಾತೀವಿ, ಇಲ್ಲಿಯೂ ಕೂಡ್ಸಾತೀವಿ. ನಮ್ಮ ಮನ್ಯಾಗ ಎರಡು ಗಣಪತಿ ಕುಂದರ್ಸಾತೀವಿ, ಅಲ್ಲೊಂದು ಇಲ್ಲೊಂದು. ಅದಕ್ಕೆ ಪದ್ಧತಿ ಬರಬೇಕಾದ್ರೆ ಹಿಂಗೆ ಬರ್ಬೇಕು. ಮತ್ತು ಅದು ಒಂದಾತು. ಇನ್ನೊಂದು ಪದ್ಧತಿ ಬರ್ಬೇಕಂದ್ರೆ ಗಣಪತಿನ ಕಳುವು ಮಾಡ್ಕೊಂಬರ್ಬೇಕಂತ, ಅಂದ್ರೆ ತುಡುಗು ಮಾಡ್ಕೊಂಡು ಬರ್ಬೇಕು. ಅದು ನಾವಲ್ಲ, ಬೇರೆದವ್ರು. ನಮ್ಮ ಮನ್ಯಾಗೂ ಹುಡುಗರು ಯಾರು ಸಣ್ಣ ಹುಡುಗರು ಇದ್ದು ಅಂದ್ರೆ ಮಾಡ್ಕೊಂಡು ಬರ್ಬೋದು, ಅದು ಪದ್ಧತಿ ಬರ್ತೈತಿ. ಸಣ್ಣ ಹುಡುಗರು ಅದು ಗೊತ್ತಿದ್ದು ಮಾಡಬಾರ್ದು, ಗೊತ್ತಿಲ್ಲಾರದೆ ಮಾಡಬೇಕು. ಗೊತ್ತಿಲ್ಲಾರದೆ ಕಳುವು ಮಾಡ್ಕೊಂಡು ಬಂದ್ರೆ ಏನೋ ಹುಡುಗರು ಸಣ್ಣ ಹುಡುಗರು ಇರ್ತಾರಲ್ಲ, ಮಳ್ಳು ಹುಡುಗರು, ಗೊತ್ತಿಲ್ಲಾರ್ದೆ ಹಿಂಗೆ ತೊಗೊಂಡು ಬಂದು ಮನ್ಯಾಗ ಇಟ್ಬಿಟ್ರಂದ್ರೆ ಅದು ಪದ್ಧತಿ ಬರ್ತೈತೆ. ಅದು ನಾವಾಗ ಹೋಗಿ ಬೇಕು ಬೇಕಂತ ಕಳುವು ಮಾಡ್ಕೊಂಡು ಬಂದ್ರೆ ಅದು ಪದ್ಧತಿ ಬರೋಂಗಿಲ್ಲ ಅಂತ. ಅದು ಆತು. ಮತ್ತು ಇನ್ನೊಂದು, ಆ ದೇವ್ರು ತಾನಾಗೇ ಬರ್ಬೇಕು ಮನೆಯೊಳಗೆ. ಮನೆಯೊಳಗೆ ತಾನಾಗೆ ಹೆಂಗಾರ ಯಾರೋ ತಂದಿಡಲಿ ಅಥವಾ ಏನೋ ಬರಲಿ, ಒಟ್ಟು ಏನೋ ಒಂದು ಪ್ರಾಣಿ ತಂದಿಡಲಿ, ಒಟ್ಟು ನಮ್ಮ ಮನೆಯೊಳಗೆ ಆ ಗಣಪತಿ ಮೂರ್ತಿ ಅನ್ನೋದು ಒಂದು ನಮ್ಮ ಮನ್ಯಾಗ ಗಣಪತಿ ಕೂರಿಸೋ ದಿನಾನೇ ಬರ್ಬೇಕದು. ನೀವು ಕಳುವು ಮಾಡ್ಕೊಂಡು ಬರ್ತೀರೋ ಹೆಂಗೆ ಬರ್ತೀರೋ ಅದು ಗೊತ್ತಿಲ್ಲ, ಒಟ್ಟು ಮನೆಯೊಳಗೆ ಆ ಮೂರ್ತಿ ಬಂತಂದ್ರೆ ಪದ್ಧತಿ ಪದ್ಧತಿ ಬರ್ತೈತಿ. ಇಷ್ಟೇ ಗಣಪತಿ ಪದ್ಧತಿ ಅಂದ್ರೆ ಹಿಂಗೈತಿ. ವರ್ಲ ವರಮಹಾಲಕ್ಷ್ಮಿ ಪೂಜೆ ಅಂದ್ರೆ ಹಂಗೈತಿ. ಅದಕ್ಕೆ ಯಾವುದೇ ಆಗಲಿ ಪದ್ಧತಿ ಬಿಟ್ಟು ಮಾಡಕ್ಕೆ ಹೋಗಬಾರ್ದು. ಅವು ಹಿಂದ್ಕಿನ ಕಾಲ್ದಾಗ ಸುಮ್ಮ ಸುಮ್ಮನೆ ಮಾಡಿಲ್ಲ ಅವು ಪದ್ಧತಿಗಳು ಅಂಥೇಳಿ ಇರ್ಲಾರ್ದು ಮಾಡಕ್ಕೆ ಹೋದ್ರೆ ಅದೇನೋ ಬಿಟ್ಕೊಂಡಂಗೆ ಆಕೈತಿ. ಅದಕ್ಕಾಗಿ ನಮಗಾಗಿದ್ದ ಅನುಭವ ಇದು. ಹೋದ ವರ್ಷ ಹೋದ ವರ್ಷ ವರಮಹಾಲಕ್ಷ್ಮಿ ಪೂಜೆ ಮಾಡಕ್ಕೆ ಹೋಗಿ ದೊಡ್ಡ ಪ್ರಾಬ್ಲಮ್ ಅನ್ಭವ್ಸೀವಿ ನಾವು. ನೀವು ಯಾರೂ ಆ ಪ್ರಾಬ್ಲಮ್ನ ಮಾಡ್ಕೋಬ್ಯಾಡ್ರಿ, ಆ ಥರ ಇರ್ಲಾರ್ದ ಪದ್ಧತಿ ಮಾಡಬ್ಯಾಡ್ರಿ ಅಂತ ಹೇಳ್ತೀನಿ. ಕೇಳಿದ್ರು ಅವ್ರು ಕೇಳಿದ್ದಕ್ಕೆ ಉತ್ತರ ಸಿಕ್ಕೈತಿ ಅಂತ ಹೇಳ್ತೀನಿ. ಆ ಪ್ರಾಬ್ಲಮ್ ದೊಡ್ಡ ಪ್ರಾಬ್ಲಮ್ ಆಗೈತೆ ಅದು. ಅದನ್ನು ಏನು ಅನ್ನೋದು ನಾ ಹೇಳ್ತೀನಿ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ನೋಡ್ತಿರ್ರಿ ನಮ್ಮ ವಿಡಿಯೋಗಳು. ಇತ್ತೀಚಿಗೆ ವಿಡಿಯೋಗಳು ಕಮ್ಮಿ ಬರತ್ತವ. ಅದು ಏನೋ ಹೇಳತ್ನಲ್ಲ, ಡಿಮಾನಿಟೈಸ್ ಆಗ್ತಾವ ಅಂತೇಳಿ ಅನ್ನೋಷ್ಟುಗನೇ ಕರೆಂಟ್ ಹೋಗ್ಬಿಟ್ಟು ಖರೆ ಅಂತದ. ಯಾಕಂದ್ರೆ ಭಾಳ ಬೇಜಾರಾಗ್ತೈತಿ ವಿಡಿಯೋ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ. ಮೊದಲೆಲ್ಲ ಎಷ್ಟು ಕಷ್ಟಪಟ್ಟು ವಿಡಿಯೋ ಮಾಡೀನಿ ಗೊತ್ತನ್ನ, ಎಲ್ಲಿ ಹೋಗಿ ಅಲ್ಲಿ ಹೋಗಿ ಬೈಕ್ ಮ್ಯಾಗ ಆ ಫಂಕ್ಷನ್ ಈ ಫಂಕ್ಷನ್ ಏನೇನೋ ಭಾಳ ಕಷ್ಟಪಟ್ಟೇನಿ ವಿಡಿಯೋ ಮಾಡೋಕೆ. ಈಗ ಈಗ ಇತ್ತೀಚಿಗೆ ಮನೆಯೊಳಗೆ ಇಲ್ಲೇ ಕುತ್ಕೊಂಡು ಒಂದು ನಾಲ್ಕು ಮಾತು ಮಾತಾಡ್ತೇನೆ ಖರೆ. ಆದ್ರೆ ಮೊದಲು ಭಾಳ ವಿಡಿಯೋ ಮಾಡೀನಿ. ಆ ವಿಡಿಯೋಗಳಿಗಂತೂ ಒಟ್ಟು ವ್ಯೂಸ್ ಇಲ್ಲ. ಭಾಳ ಭಾಳ ಬೇಜಾರಂದ್ರೆ ಭಾಳ ಬೇಜಾರಾಗ್ತೈತಿ. ವ್ಯೂಸ್ ಇಲ್ಲ, ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿದರು ಅಂಥೇಳಿ ಭಾಳ ಬೇಜಾರಾಗ್ತೈತಿ. ಇರಲಿ, ಏನು ಮಾಡೋಕೆ ಬರಲ್ಲ, ಸ್ಟಾರ್ಟಿಂಗ್ ಎಲ್ಲರಿಗೂ ಹಣೆ ಬರ ಇಷ್ಟೇ. ಮುಂದೆ ನೋಡೋಣ, ಮುಂದರ ನಮಗೆ ಏನಾರ ಏನೋ ನಾವು ಇರೋ ತನಕ ಮಾನಿಟೈಸೇ ಆಗೋದಿಲ್ಲ ಏನೋ, ಅದನ್ನು ನೋಡೋಣ ಮುಂದೆ ಏನಾಗ್ತೈತೋ ಏನೋ, ಯಾವಾಗ ಆಕೈತೋ ಅದು ಹಣೆ ಬರ ಯಾವಾಗ ಬರ್ತೈತೆ ನೋಡೋಣ. ಓಕೆ, ನೀವು ಹಿಂಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಿ ಹೇಳ್ತೀನಿ. ಸಪೋರ್ಟ್ ಮಾಡಿದ್ರೆ ನಾವು ಸ್ವಲ್ಪ ಜಲ್ದಿ ಮುಂದೆ ಬರ್ತೀವಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡಿರಿ, ಫುಲ್ ವಿಡಿಯೋ ನೋಡಿರಿ, ಸಿಪ್ ಸ್ಕಿಪ್ ಮಾಡ್ದೆ ಹಂಗೆ ಏನಾರ ಒಂದು ಹೊಸ ಹೊಸ ವಿಷಯಗಳು ಹೇಳ್ತಿರ್ತೀನಿ, ಮುಂದೆ ಸ್ಕಿಪ್ ಮಾಡ್ದಂಗೆ ಪೂರಾ ನೋಡಿರಿ ವಿಡಿಯೋ. ಸ್ಟಾರ್ಟಿಂಗ್ ಅಷ್ಟೇ ನೋಡ್ಕೇಶಿಂದ ಕಟ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಒಳ್ಳೆ ಒಳ್ಳೆ ವಿಷಯಗಳು ತಿಳ್ಕೊಂಡು ಹೇಳ್ತಿರ್ತೀನಿ. ಅದಕ್ಕಾಗಿ ಈ ವಿಡಿಯೋ ಇಷ್ಟೇ ಆಗಿತ್ತು, ಮತ್ತೇನಿಲ್ಲ. ಎಲ್ಲೂ ಹೋಗೋಕತ್ತಿಲ್ಲ ಈಗ ಹೊರಗೂ, ಎಲ್ಲೂ ವಿಡಿಯೋ ಮಾಡೋಕ್ಕಾಗಂಗಿಲ್ಲ. ಮಳೆ ಒಂದು ಹತ್ತಿ ಬಿಟ್ಟೈತಿ. ಒಂದು ನಾಲ್ಕು ದಿನ ಕಮ್ಮಿ ಆಗಿತ್ತು ಮಳೆ, ಫುಲ್ ಬಿಟ್ಟಿತ್ತು, ಬಿಸಿಲು ಗಿಸಿಲು ಬೀಳಾತಿತ್ತು, ತಿರ್ಗಾಡಂಗೆ ಸ್ವಲ್ಪ ಮಜಾ ಬರಾತಿತ್ತು. ಈ ನಿನ್ನೆ ನಿನ್ನೆ ರಾತ್ರಿಯಿಂದ ಏನು ಗುಡುಗು ಸಿಡಿಲು ಮಳೆ ಏನು ನೋಡಬಾರ್ದು. ನಿನ್ನೆ ಜೋರು ರಾತ್ರಿ ಫುಲ್ ಮೇಳ ಬೆಳ್ತನ ಮಳೆ ಆಗೈತಿ. ಈಗಲೂ ಹತ್ತೇ ಬಿಟ್ಟೈತಿ ಹಂಗೆ ಜಿಟಿ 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 ಬ್ಯಾಸರ ಆಕತ್ ಮಳೆ ಅಂದ್ರೆ ಅವನವನು. ಅದಕ್ಕಾಗಿ ಹೊರಗೆಲ್ಲೂ ಹೋಗೋಕ್ಕಾಗತ್ತಿಲ್ಲ, ವಿಡಿಯೋ ಮಾಡೋಕ್ಕಾಗತ್ತಿಲ್ಲ. ಜಸ್ಟ್ ಮನೆಯೊಳಗೆ ಏನು ವಿಷಯ ನಮ್ಮ ವಿಷಯ ಗೊತ್ತಿರ್ತಾವೆ ಅವಕ್ಕೂರ್ನ ಒಂದು ನಾಲ್ಕು ಮಾತು ನಿಮ್ಮ ಮುಂದೆ ಹಂಚ್ಕೋತೀವಿ. ಹಂಗೆ ಮಾಡ್ತೀವಿ. ಮುಂದೆ ಏನಾರ ಒಂದು ಹೊಸ ಹೊಸದು ಏನಾರ ಒಂದು ಮುಂದೆ ಶಾರ್ಟ್ ಮೂವಿ ಅದು ಇದು ಮಾಡ್ಬೇಕನ್ನೋ ಪ್ಲ್ಯಾನ್ ಐತಿ, ನೋಡೋಣ ಏನಾಗ್ತೈತಿ ಟೈಮ್ ಸಿಕ್ಕಾಗ. ಮೊನಿಟೈಸ್ ಅದು ಆಯ್ತಪ್ಪ ಅಂದ್ರೆ ಭಾರಿ ಭಾರಿ ವಿಡಿಯೋ ಮಾಡೋ, ಕಾಮಿಡಿ ವಿಡಿಯೋ ಅದು ಇದು ಮಾಡ್ಬೇಕಂತ, ಶಾರ್ಟ್ ಮೂವಿ ಮಾಡ್ಬೇಕಂತೇಳಿ ಅಂದ್ಕೊಂಡಿವಿ. ಏನಾಗ್ತೈತಿ ನೋಡಬೇಕು. ಅಲ್ಲಿವರೆಗೂ ದಯವಿಟ್ಟು ಸ್ವಲ್ಪ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮೇಡಮ್, ನೀವು ರೆಡಿ ಆದ್ರೇನು?
ಆದ್ರಿ.
ಬರ್ರಿ ಬರ್ರಿ ಇಲ್ಲಿ. ಎಲ್ಲದಿ ಮೇಡಮ್ ಇಲ್ಲೇ ಅದಾರ ನೋಡ್ರಿ. ನಿನ್ನೆ ಒಬ್ರು ಕೇಳಾತಿದ್ರು, ನಿಮ್ಮ ಮೇಡಮ್ ಅವ್ರ ಜೊತೆ ವಿಡಿಯೋ ಮಾಡಿರಿ ಅಂದ್ರೆ ಜ ಇದು ಬರ್ತೈತಿ, ಏನೋ ವಿಡಿಯೋ ನೋಡೋಕೆ ಮನ್ಸು ಬರ್ತೈತಿ, ಇಂಟ್ರೆಸ್ಟ್ ಬರ್ತೈತಿ ಎಲ್ಲರಿಗೂ, ವಿಡಿಯೋ ನೋಡ್ತಾರೆ.
ಇಂಟ್ರೆಸ್ಟ್ ಬರ್ತೈತಿ ನೋಡು. ನೀನು ನಾ ಇಂಪಾರ್ಟೆಂಟ್ ಇಲ್ಲ ಅಂತಿ ನೋಡು.
ಈಕಿ ಸಪೋರ್ಟ್ ಮಾಡಂಗಿಲ್ಲ ರೀ ಅಂತ ನಾ ಹೇಳೀನಿ. ಸಪೋರ್ಟ್ ಮಾಡಂಗೇ ಇಲ್ಲ ನೋಡ್ರಿ ವಿಡಿಯೋದಾಗ, ಬರೀ ಹಿಂಗೆ ಅಡ್ಡಾಡ್ತಾಳೆ, ಒಟ್ಟ ಮಾತು ಮಾತಾಡಂಗಿಲ್ಲ. ರೀಲ್ಸ್ ಮಾಡೋದು, ರೀಲ್ಸ್ ಮಾಡೋಕ್ಕಾದ್ರೂ ಏನೂ ಸಪೋರ್ಟ ಮಾಡ ಮಾಡಂಗಿಲ್ಲ. ಬಾ ಅಂದ್ರೆ ಬರ್ತಾಳೆ ಅಷ್ಟೇ, ಏನು ಮಾಡ್ಬೇಕು ಮಾಡಿ ಹೋಗ್ಬಿಡ್ತಾಳೆ. ಏನು ಸಪೋರ್ಟ್ ಅಂತೂ ಜಾಸ್ತಿ ಇಲ್ಲ, ಸ್ವಲ್ಪ ನಾಲೆಜ್ನೂ ಇಲ್ಲ ಈಕಿಗೆ. ಬರೀ ಇಟ್ಟು ಬದಾಮಿ ತಿನ್ಕೋತ ಅಡ್ಡಾಡ್ತಾಳೆ.
Women.
ಏನಾರು ಮಾತಾಡ್ತಾಳೆ ನೋಡ್ರಿ ಹೆಂಗೆ ಅಡ್ಡಾಡ್ತಾಳೆ. ಏನು ಕೆಲಸದಾಗೆ ಆಕೆ ಫುಲ್ ಬ್ಯುಸಿ, ಕೆಲಸ ಆತು, ಮನೆ ಕೆಲಸ ಆತು, ತನ್ನು ಬೇಕಂದಾಗ ಒಂದೆರಡು ರೀಲ್ಸ್ ಮಾಡ್ಕೊತಾಳೆ ಲೈಟ್ ಹಚ್ಕೊಂಡು. ನೋಡಿರಲ್ಲ ನೀವು, ನೋಡಿರ್ತೀರಿ ಒಂದಿಷ್ಟು ವಿಡಿಯೋದಾಗ ನೋಡಿರ್ತೀರಿ ಕೆಲವೊಂದಿಷ್ಟು.
ಹಿಂಗ
ಸರಿ ಮೊದಲು ಉಪ್ಪು ಹಾಕು, ಉಪ್ಪು ಹಾಕು.
ವರ್ಷಿನಿ ಅಟ್ಟೆನಾನ ನೀ ಎಲ್ಲ ನಿನ್ ದೊಡ್ಡ ಆತ್ಲ ನಿಂದು ಹೋಗ್ರೆ.
ನೀ ಚಲೋ ಮಾಡಿ ತಗೋ ನಾ ಬದಾಮಿ ಮತ್ತು ದೊಡ್ಡದಾತ. ನೀ ಮೊದಲು ಬದಲು ಸಾರಿಗೆ ಉಪ್ಪು ಹಾಕೋದು ಕಲಿ.
ಆಕಿ ನೋಡ, ನಿನ್ ಹೇಳ್ತೀನಿ ನನಗ.
ಚಾಲು ಆತು. ಇಷ್ಟು ಹೇಳಿದ್ದಕ್ಕೆ ಸಿಟ್ಟು ಬಂತು. ಏನಾರ ಮಾಡ್ಕೋತ ಹೋಗು.
ನೀ ಹೋಗು.
ನೀ ಹೋಗ, ನೀ ಹೋಗು, ಹೋಗ್ಬಿಡು.
ಹೋಗು. ಹೋಗು. ಹೋಗ್ಬಿಡು ಒಯ್ಯಿ.
ಆಯ್ತು, ನೀನು ನಡ್ಕೋತ ಹೋಗಿ, ಇವತ್ತು ಗೊತ್ತಾಕೈತಿ ಇವತ್ತೊಂದಿನ ನೀನು
ಯಾಕೆ ಹೋಗ್ಲಿ?
ನಡ್ಕೋತ ಯಾಕೆ ಹೋಗ್ಲಿ ಅಂದ್ರೆ ಜಗಳ ಮಾಡಿದ್ರೆ ಮತ್ತೆ ಯಾರು ಬಿಟ್ಟು ಬರ್ಬೇಕು ನಿಂಗೆ? ಚಂದಾಗ ಚಂದ ಮಾತಾಡ್ಬೇಕು, ಇಲ್ಲಾಂದ್ರೆ ಮತ್ತೆ ಬಿಟ್ಟ ಬರೋದಿಲ್ಲ ನೋಡ. ಜುಟ್ಲಿ. ಹಾಂ, ಶೆಟ್ರ್ ಎದಕ್ಕದು?
ಹ್ಞೂ. ನಂಗೆ ಗೊತ್ತಾ, ಮತ್ತು ನಾನು ಸ್ವೆಟರ್ ಹಾಕೊಂಡು ಹೋಗ್ತೀನಿ.
ತಂಡಿ ಐತಿ ನೋಡಿ ಹೊರಗೆ.
ಬಿಟ್ವಿ ಸರ್.
ಡ್ಯೂಟಿಗೆ ಯಾರು ಶೆಟ್ರ್ ಹಾಕೊಂಡು ಹೋಗ್ತಾರನ? ಹಾಂ,
ಹ್ಞೂ.
ಓಕೆ, ಡ್ಯೂಟಿ ಟೈಮ್ ಆಯಿತು. ನಾ ನಾಷ್ಟ ಗಿಷ್ಟ ಮಾಡಿಕೊಂಡು ಕಟ್ಕೊಂಡು ಡ್ಯೂಟಿಗೆ ಹೋಗಬೇಕು. Okay, let's go guys. ಮತ್ತು ಮುಂದೆ ನೋಡೋದು ಸಿಗೋನು. ಅಲ್ಲಿವರೆಗೂ ನಮ್ಮ ವಿಡಿಯೋ ನೋಡ್ತಾ ಇರ್ರಿ.
ಎಲ್ಲರಿಗೂ ಹೀಗೆ ನೋಡ್ತಾ ಇರಿ, ನಗ್ತಾ ಇರಿ, ನಗ್ತಾ ಇರಿ.
ಏನೋ ಹೇಳತ್ತಾಳ್ರಿ, ಕೇಳ್ರಿ. ಏನು
ಹೀಗೆ ನಮ್ಮ ವಿಡಿಯೋನ ನೋಡ್ತಾ ಇರಿ, ನಗ್ತಾ ಇರಿ, ನಗಸ್ತಾ ಇರಿ.
ನಗಿಸ್ತಾ ಇರಿ. ಅವ್ರು ನಗಿಸ್ಬೇಕು ಏನು ಯಾರಿಗೆ?
ಎಲ್ಲ ನಗಿಸ್ತಾ ನಾವಿರ್ತೀವಿ.
ಹೇಳಿ ಏನು ಫಸ್ಟನೇ ಎಂಡ್ ಮಾಡ್ತೀನಿ ನೋಡು.
ಅನ್ನೇ ಏನಿಲ್ಲ.
ಹ್ಞೂ.
ನೋಡ್ರಿ ಗೈಸ್, ನಮ್ಗೆ ಸಪೋರ್ಟ್ ಮಾಡ್ರಿ.
ಹಾಂ.
ಮತ್ತು ನಮ್ಮ ಚಾನಲ್ನ ಸ್ಕಿಪ್ ಮಾಡಿದೆ ನೋಡ್ರಿ. ಆಗಲೇ ಏನೋ ಪೂಜಾದ ಏನೋ ಹೇಳತ್ತಿದ್ದಲ್ರಿ ಅವ.
ಹ್ಞೂ.
ಅವರು ನೀವು ನೋಡ್ರಿ ಹಂಗಂತಿ, ಮತ್ತು ಅವ್ರು ಮಾಡ್ತಾರ, ಅವ್ರಿಗೆ ಬಿಟ್ಟಿದ್ದದು. ಅದನ್ನೇ ಹೇಳ್ತೀನಿ.
ಅವ್ರಿಗೆ ಮಾಡಬೇಡ ಅಂತ ನಾ ಎಲ್ಲಿ ಹೇಳೇನಿ?
ಹ್ಞೂ.
ಪದ್ಧತಿ ಇದ್ರೆ ಮಾಡ್ರಿ ಅಂತ ಹೇಳಿಲ್ಲ ನಾನು.
ಹ್ಞೂ, ಪದ್ಧತಿ ಇದ್ರೆ ಮಾಡ್ಬೇಕು.
ಪದ್ಧತಿ ಇದ್ರೆ ಮಾಡ್ರಿ, ಪದ್ಧತಿ ಇಲ್ಲ ಅಂತಂದ್ರೆ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳೇನಿ ನಾನು.
ಹ್ಞೂ, ಅದು ನಿಜ.
ಓಕೆ,
ನಾವು ಭಾಳ.
bye guys.
खत्म, bye bye, tata, good bye, गया.